ಇನ್ನು ಬೆಂಗಳೂರಲ್ಲಿ ನೇಣಿಗೆ ವಿದ್ಯಾರ್ಥಿನಿಯೊಬ್ಬರು ಶರಣಾಗಿದ್ದಾರೆ. ಇಪ್ಪತ್ತೊಂದು ವರ್ಷದ ವರ್ಷಿಣಿ ಅಂತಕ್ಕಂಥವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಫ್ಯಾನಿಗೆ ನೇಣನ್ನ ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದು. ಸುಧಾಮನಗರದಲ್ಲಿ ವಾಸವಿದ್ದಂಥ ಯುವತಿ ಬಿಬಿಎ ವ್ಯಾಸಂಗವನ್ನ ಮಾಡ್ತಿದ್ರು. ಮರಣೋತ್ತರ ಪರೀಕ್ಷೆಗೆ ಸದ್ಯ ಕಿಮ್ಸ್ ಆಸ್ಪತ್ರೆಗೆ ಅವರ ಮೃತದೇಹವನ್ನ ರವಾನೆ ಮಾಡಲಾಗಿದೆ. ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿರುವಂಥದ್ದು. ನಾವು ದೃಶ್ಯದಲ್ಲಿ ನೋಡ್ತಿದ್ದೀವಲ್ಲ, ಅವರೇ ಮೃತ ವಿದ್ಯಾರ್ಥಿನಿ ವರ್ಷಿಣಿ ಅಂತ. ಇನ್ನು ದಾವಣಗೆರೆಯಲ್ಲೂ ಕೂಡ ಒಂದು ಹಿಂಸಾತ್ಮಕ ಘಟನೆ ನಡೆದಿರುವಂಥದ್ದು. ಕಮಲಾಪುರದಲ್ಲಿ ಅನ್ಯ ಜಾತಿಯ ಹುಡುಗನನ್ನ ಮದುವೆ ಆಗಿದ್ದಕ್ಕೆ ಹುಡುಗಿಯ ಸಂಬಂಧಿಕರು ಹಲ್ಲೆಯನ್ನ ಮಾಡಿದ್ದಾರೆ. ವಿಚಾರದ ಬಗ್ಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈ ನಡುವೆ ಕಮಲಾಪುರದ ಗ್ರಾಮದಲ್ಲಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಲಾಗಿದೆ. ಹುಡುಗನ ಮನೆಗೆ ಭದ್ರತೆಯನ್ನ ಕೊಡಲಾಗಿದೆ. ಪೊಲೀಸರು ಮೊಕ್ಕಮನ್ನ ಹೂಡಿದ್ದಾರೆ. ಇದೇ ತಿಂಗಳ ಐದನೇ ತಾರೀಕಿನಂದು ವಿಜಯನಗರ, ಇದೇ ತಿಂಗಳಂದ್ರೆ ನಾವು ಡಿಸೆಂಬರ್ ಐದನೇ ತಾರೀಕಿಗೆ ನಡೆದಿರ್ತಕ್ಕಂಥ ಘಟನೆ ಇದು. ಡಿಸೆಂಬರ್ ಐದನೇ ತಾರೀಕಿಗೆ ವಿಜಯನಗರ ಜಿಲ್ಲೆಯ ಮೂಲದ ಯುವಕನೊಂದಿಗೆ ಯುವತಿ ಮದುವೆ ಆಗಿದ್ರು. ಅವರ ಮದುವೆ ನಿಶ್ಚಯ ಆಗಿತ್ತಂತೆ. ಆದ್ರೆ ಯುವತಿ ಪ್ರೀತಿಸಿದ ಯುವಕನ ಜೊತೆ ಹೋಗಿದ್ದಾರೆ. ಅಂದ್ರೆ ಇನ್ನೊಬ್ಬ ಯುವಕನ ಜೊತೆಯಲ್ಲಿ ಅವರ ಮದುವೆ ನಿಶ್ಚಯ ಆಗಿರುತ್ತೆ. ಆದ್ರೆ ಅವರು ತಾವು ಪ್ರೀತಿ ಮಾಡಿದಂತ ಯುವಕನ ಜೊತೆಯಲ್ಲಿ ಓಡಿ ಹೋಗಿ ಮದುವೆ ಆಗಿದ್ದಾರೆ. ಆದ್ರೆ ನಮ್ಮ ಮಗಳು ನಮಗೆ ವಾಪಸ್ ಬೇಕು ಅಂತ ಅವರ ಅಮ್ಮ ಒಂದ್ ಕಡೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ, ಮತ್ತೊಂದು ಕಡೆಯಿಂದ ಅವರ ಕುಟುಂಬಸ್ಥರು ಹಲ್ಲೆಯನ್ನ ಮಾಡಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪಗಳು ಕೂಡ ಕೇಳಿ ಬರ್ತಿದ್ದಾವೆ.
ನಾವು ಹಿಂಗೆ ಸಾಲ ಮಾಡಿ ಎಲ್ಲ ಮಾಡಿ ಮದ್ವೆಗೆ ಅಣಿ ಮಾಡ್ಕೊಂಡಿದ್ದೀವಿ ರೀ ನಾವು. ಇಷ್ಟೆಲ್ಲ ನಮಗೆ ನಮ್ಮ ಮಗಳು ಮಾಡಿದ್ಲಲ್ಲ, ಹಿಂಗೆ ಇವ್ರು ಮಾಡಿಬಿಟ್ರಲ್ಲ ಅವರು ಅಂತ ನಾವು ಏನು ಅಂತ ಹೇಳ್ಬೇಕು.
ಯಾವಾಗ ಮದುವೆ?
ಜನವರಿ ಐದಕ್ಕೆ ಹ್ಞೂ ಇದೇ ತಿಂಗಳು ಇನ್ನು ಇಪ್ಪತ್ತು ದಿನ ಇತ್ತು.
ಇದೇ ತಿಂಗಳು.
ಅವಳು ನಾ ಮಾಡ್ಕೊಂತಾನೆ ಅಂತಲೇ ಎಲ್ಲ ಮಾತು ಕೊಟ್ಟು ಇದು ಮಾಡಿದ್ಲು. ಹಿಂಗೆ ಮಾಡ್ತಾಳೆ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಅವ್ರು ಇಷ್ಟೆಲ್ಲ ಮೋಸ ಮಾಡ್ಯಾರ. ಆಕೆ ಹೇಳ್ಯಾಳಲ್ಲ ಮಾಡ್ಕೊಂತಾನೆ ಅಂತಲೇ ಹೇಳ್ಯಾಳ, ಇಲ್ಲಿ ಮಾತು ಕೊಟ್ಟಾಳ, ಹೋಗಿ ಹೋಗಿ ಬರ್ರಿ ನಾನು ಓದ್ಬೇಕು ಮದುವೆ ಆದ್ಮೇಲೆ ಅಂದ್ಲು. ಅದಕ್ಕೂ ನಾವು ಅವ್ರು ಒಪ್ಪತ್ಗಂದ್ರು, ಕಳಿಸ್ತೀವಿ ಅಂತಲೂ ಅಂದರು. ನಾವು ಹಿಂಗೆ ಸಾಲ ಮಾಡಿ ಎಲ್ಲ ಮಾಡಿ ಮದ್ವೆಗೆ ಅಣಿ ಮಾಡ್ಕೊಂಡಿದ್ದೀವಿ ರೀ ನಾವು.
ಇನ್ನು ಬಿಇಒ ಕಚೇರಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ವ್ಯವಸ್ಥಾಪಕ. ಹೊಸ ವರ್ಷದ ದಿನವೇ ಕಚೇರಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆಯಲ್ಲಿ ಘಟನೆ ನಡೆದಿದೆ. ಬಿಇಒ ಕಚೇರಿ ವ್ಯವಸ್ಥಾಪಕ ನಿಂಗನಾಯಕ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮನೆಯಲ್ಲಿ ನಿದ್ದೆ ಸರಿಯಾಗಿ ಬರ್ತಿಲ್ಲ ಅಂತ ಡೆತ್ ನೋಟ್ ಅನ್ನ ಬರೆದಿಟ್ಟಿರೋದು. ಪೊಲೀಸರಿಂದ ಈ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.